ನಿವೃತ್ತಿಯಾದ ಅಂಗನವಾಡಿ ನೌಕರರಿಗೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಗ್ರ್ಯಾಚ್ಯುಟಿ ಮೊತ್ತ ನೀಡಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ಮಿಕ ಕಚೇರಿಯಿಂದ ತಹಶೀಲ್ದಾರ್ ಕಚೇರಿವರೆಗೂ ಪ್ರತಿಭಟನೆ ನಡೆಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿಐಟಿಯು ರಾಮದುರ್ಗ ತಾಲೂಕಾ ಸಮಿತಿಯಿಂದ ಸಿಡಿಪಿಒ ಅಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ನೀಡಿದರು. 2011ರಿಂದ 2023 ಮಾರ್ಚ್ ತನಕ ನಿವೃತ್ತಿಯಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಮತ್ತು ಸಹಾಯಕಿಯರಿಗೂ ಸುಪ್ರೀಂ ಕೋರ್ಟ್ ಆದೇಶದಂತೆ 1972ರ ಕಾಯ್ದೆ ಅನ್ವಯ ಗ್ರ್ಯಾಚ್ಯುಟಿ ಮೊತ್ತವನ್ನು ಕೊಡುವಂತೆ ಒತ್ತಾಯಿಸಿ ಮಾನ್ಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಒತ್ತಾಯ ಮಾಡಿದರು. 1975 ಅಕ್ಟೋಬರ್ 2ರಂದು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಶಿಶುವಿನಂತೆ ಇತ್ತು. ಇಂದು ಈ ಯೋಜನೆ ಹೆಮ್ಮರವಾಗಿ ಬೆಳೆದು ರಾಜ್ಯದಲ್ಲಿ ಸುಮಾರು 50 ಲಕ್ಷ ಫಲಾನುಭವಿಗಳಿದ್ದಾರೆ. ಮಾತ್ರವಲ್ಲದೆ ಮಾನವ ಸಂಪನ್ಮೂಲಗಳ ಬೆಳವಣಿಗೆಯನ್ನು ಖಾತ್ರಿಪಡಿಸುವ ಯೋಜನೆಯಾಗಿ ಬೆಳೆದಿದೆ. ಇಂತಹ ಯೋಜನೆಯ ಅಭಿವೃದ್ಧಿಗೆ 150 75 ರೂಪಾಯಿಗಳಿಂದ ಹಿಡಿದು ಸಾವಿರಾರು ಜನ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ದುಡಿದಿದ್ದಾರೆ. ದಿನಾಂಕ 25/2/2022 Civil Appeal Number 3153/2022, SLP Civil Number 30193/2017 Supreme Court anganwadi ಕೇಂದ್ರಗಳಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಕಾಯ್ದೆ 1972ರ ನಿರ್ಬಂಧನೆಗಳು ಅನ್ವಯವಾಗುತ್ತದೆ ಎಂಬ ತೀರ್ಪನ್ನು ನೀಡಿದೆ. ಈ ತೀರ್ಪನ್ನು ಕರ್ನಾಟಕದಲ್ಲಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ 2023 ಜನವರಿಯಲ್ಲಿ ದೀರ್ಘ ಚಳುವಳಿ ನಡೆಸಿದ ನಂತರ ದಿನಾಂಕ 2/2/2023ರಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ 2023 ಏಪ್ರಿಲ್ನಿಂದ ಗ್ರ್ಯಾಚ್ಯುಟಿಯನ್ನು ಜಾರಿ ಮಾಡಿದೆ. ಈ ಆದೇಶ 2011ರಿಂದ 2023 ಮಾರ್ಚ್ ತನಕ ನಿವೃತ್ತಿಯಾದ 10,311 ಅಂಗನವಾಡಿ ಕಾರ್ಯಕರ್ತೆಯರು, 11,980 ಅಂಗನವಾಡಿ ಸಹಾಯಕಿಯರಿಗೂ ಅನ್ವಯಿಸಬೇಕು. ಹಿಂದಿನವರಿಗೂ ಅನ್ವಯಿಸಬೇಕು ಎಂಬ ಸತತ ಒತ್ತಾಯಗಳಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖಾ ಸಚಿವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಸುಮಾರು 183 ಕೋಟಿ ರೂಪಾಯಿ ಅನುದಾನದ ಬಿಡುಗಡೆಗಾಗಿ ಹಣಕಾಸು ಇಲಾಖೆಗೆ ಕಳುಹಿಸಲಾಗಿದೆ. ಆದರೆ ಹಣಕಾಸು ಇಲಾಖೆ ಈ ಅನುದಾನ ಬಿಡುಗಡೆ ಮಾಡದೆ ಸತಾಯಿಸುತ್ತಿದೆ. ಆದ್ದರಿಂದ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಬೇಕು ಎಂದು ಕಾರ್ಮಿಕ ಮುಖಂಡ ಗೈಬು ಜೈನೇಖಾನ್ ಮತ್ತು ಸರಸ್ವತಿ ಮಾಳಶೆಟ್ಟಿ ಮಾತನಾಡಿ ಈ ಮೂಲಕ ಒತ್ತಾಯಿಸಿದರು. ಅಧ್ಯಕ್ಷರು ಸರಸ್ವತಿ ಮಾಳಶೆಟ್ಟಿ, ಖಜಾಂಚಿ ತಾಹಿರಾ ಮಕಾಂದಾರ್, ಪ್ರಧಾನ ಕಾರ್ಯದರ್ಶಿ ಶಕುಂತಲಾ ನಾರಾಯಣ್ಕರ್ ಇನ್ನಿತರರು ಉಪಸ್ಥಿತರಿದ್ದರು.
ಏನು ಮಾಡ್ತಂದ್ರೆ ಹಿಂದಿನ ಸರ್ಕಾರ 2023 ಏಪ್ರಿಲ್ನಿಂದ ನಾವು ಗ್ರ್ಯಾಚ್ಯುಟಿ ಕೊಡ್ತೀವಿ ಅನ್ನುವಂಥ ಒಂದು ಆದೇಶ ಮಾಡಿಬಿಡ್ತು. ಹಿಂಗಾಗಿ ನಮ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಈಗ ಸದ್ಯ ಹಾಕಕ್ಕೆ ಬರುವುದಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದೇನಪ್ಪ ಅಂತಂದ್ರೆ, ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಏನದಾರ, ಅವರಿಗೆ 2011 ಏಪ್ರಿಲ್ನಿಂದ ಎಲ್ಲರಿಗೂ ಈ ಗ್ರ್ಯಾಚ್ಯುಟಿ ಸೌಲಭ್ಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡೈತಿ.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದನ್ನ ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಹೋರಾಟ ಆಗೈತಿ. ಎಲ್ಲರಿಗೂ ಈ ಮನವಿ ಪತ್ರಗಳನ್ನ ಮತ್ತು ಆದೇಶ ಪತ್ರ ಪ್ರತಿಗಳನ್ನ ಕೊಟ್ಟಿದ್ದೈತಿ, ನಮ್ಮ ರಾಜ್ಯದಲ್ಲಿನೂ ಕೊಟ್ಟಿದ್ದೈತಿ. ಆದ್ರೆ ಈಗಾಗಲೇ ನಿಮ್ಗೆ ಹೇಳ್ದಂಗ 10,000 ಚಿಲ್ಲರೆ ಜನ ಅಂಗನವಾಡಿ ಕಾರ್ಯಕರ್ತೆಯರು, 11,800 ಜನ ಅಂಗನವಾಡಿ ಸಹಾಯಕಿಯರು ಈಗಾಗಲೇ ರಿಟೈರ್ಡ್ ಆಗ್ಯಾರ. ಯಾವಾಗಿಂದ? 2011ರಿಂದ ಇಲ್ಲಿ ಮಟ್ಟ ನಾವು ಲೆಕ್ಕ ಹಾಕಿದ್ವಿ ಅಂದ್ರೆ ಆಗೈತೆ. ಆದ್ರೆ ಟೋಟಲ್ ಲೆಕ್ಕ ಎಷ್ಟು ಆಕೈತೆ ಅಂತಂದ್ರೆ 183 ಕೋಟಿ ರೂಪಾಯಿ ಆಕೈತೆ. ಆ 183 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರ ಮಧ್ಯಸ್ಥಿಕೆಯಲ್ಲಿ ಒಂದು ಮಾತುಕತೆ ನಡೆದ ಕೆಲಸ ಈ ಅನುದಾನ ಬಿಡುಗಡೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿವಿ ನಾವು. ಆ ಒತ್ತಾಯ ಮಾಡಿದ ತಕ್ಷಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಫೈಲ್ ಹೋಗೈತಿ. ಆದ್ರೆ ಆರ್ಥಿಕ ಇಲಾಖೆಯವರು ಇನ್ನೂವರೆಗೆ ದುಡ್ಡು ಕೊಡ್ಲಿಕ್ಕೆ ತಯಾರಿಲ್ಲ. ಆರ್ಥಿಕ ಇಲಾಖೆ ಯಾರ ಕಡೆ ಐತಿ? ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನದಾರ ಸಿದ್ದರಾಮಯ್ಯನವರು, ಆರ್ಥಿಕ ಇಲಾಖೆ ಅವ್ರ ಕೈಯಾಗೈತಿ. ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿ ಕೇಳ್ಕೊಳತ್ತೀನಿ, ಈಗ ಬರುವಂತ ಬಜೆಟ್ನಲ್ಲಿ ಆ ಬಡಪಾಯಿಗಳಾದಂತ ಅಂಗನವಾಡಿ ನೌಕರಿನಿದ್ದಾರೆ, ಅವ್ರಿಗೆ ಗ್ರಾಚ್ಯುಟಿ ಕೊಡ್ಬೇಕಂತ ಹೇಳಿ ಈಗಾಗಲೇ ಆದೇಶ ಆಗೈತಿ ಸುಪ್ರೀಂ ಕೋರ್ಟ್ನಿಂದ. ಆರ್ಥಿಕ ಇಲಾಖೆ ನಿಮ್ಮ ಹತ್ರನೇ ಇದೆ, ಆರ್ಥಿಕವಾಗಿ ನೀವೇ ಅದನ್ನು ಮಾಡೋರಿದ್ದೀರಿ. 183 ಕೋಟಿ ರೂಪಾಯಿ ಬಹಳ ಅಲ್ಲ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಈ ಸಲ ಬಜೆಟ್ನಲ್ಲಿ 183 ಕೋಟಿ ರೂಪಾಯಿ ನೀನು ಅನುದಾನವನ್ನು ಬಿಡುಗಡೆ ಮಾಡಿ ಸುಮಾರು 20,000 ಜನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅವ್ರು ಏನು ಸೇವೆ ಸಲ್ಲಿಸ್ಯಾರ ಅವ್ರಿಗೊಂದು ಅನುಕೂಲ ಮಾಡಿಕೊಟ್ಟಂಗೆ ಆಕತ್ತೆ ಅನ್ನುವಂಥ ಮಾತನ್ನ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಗೈಬು ಜೈನಿಖಾನ್, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
2011ರಿಂದ ಈ ಕಡೆಯಿಂದ ಅಂದ್ರೆ ನಮ್ಮ ಇದು ಇದ್ದದ್ದೇನ್ರಿ ಬೇಡಿಕೆ ಇದ್ದದ್ದು 2011ರಿಂದ ಈ ಕಡೆ ಏನು ನಿವೃತ್ತಿ ಹೊಂದ್ಯಾರಲ್ಲ ಟೀಚರ್ ಮತ್ತು ಹೆಲ್ಪರ್ಗೆ ಗ್ರ್ಯಾಚ್ಯುಟಿ ಬೇಕಂತ ನಮ್ಮ ಹೋರಾಟ. ಅವರು 2023 ಏಪ್ರಿಲ್ನಿಂದ ಈ ಕಡೆ ಮಾತ್ರ ಮಾಡ್ಯಾರ. ಅಂದ್ರೆ ಸರ್ಕಾರದವ್ರಿಗೆ ಹೊರೆ ಆಗಾಕತ್ತೈತಿ, ಭಾಳ ಅಮೌಂಟ್ ಕೊಡೋದಕ್ಕಂತ ಅಂತ ಹೊರೆ ಆಕೈತಿ. ಯಾರ್ಯಾರಿಗೋ ಏನೇನೋ ಪಾಲ್ತು ವ್ಯವಹಾರ ಕೊಡಾಕ ರೊಕ್ಕ ಅದಾವ ಸರ್ಕಾರ ಹತ್ರ. ನಮ್ಮಂಥ ಕಾರ್ಮಿಕರಿಗೆ ದುಡ್ಕೊಂಡ್ ತಿನ್ನೋ ಬಡಪಾಯಿಗಳಿಗೆ ಕೊಡಾಕ ದುಡ್ಡಿಲ್ಲ ಸರ್ಕಾರ ಹತ್ರ. ಅಂದ್ರೆ ನಮ್ಮಿಂದ ಅವ್ರೇನು ಪಡ್ಕೊಂಡಿಲ್ಲ, ಅದಕ್ಕೆ ಕೊಡಬಾರ್ದು ಅನ್ನೋ ಉದ್ದೇಶ ಇರ್ಬೋದು ಸರ್ಕಾರದ್ದು. ಈಗ 2011ರಿಂದ ಈ ಕಡೆ ನಿವೃತ್ತಿಯಾದ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಗ್ರ್ಯಾಚ್ಯುಟಿ ಹಣ ಏನಾದರೂ ಬಿಡುಗಡೆ ಈ ಮುಂದಿನ ಒಂದು ಅನುದಾನದಲ್ಲಿ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಇದು ತಾಲೂಕಾ ಮಟ್ಟದಲ್ಲಿ ಮಾತ್ರ ಆಗೈತಿ, ಇನ್ನು ಜಿಲ್ಲಾ ಮಟ್ಟಕ್ಕೂ ಹೋಗ್ಬೋದು, ರಾಜ್ಯ ಮಟ್ಟದಲ್ಲೂ ಹೋಗ್ಬೋದು, ಅಖಿಲ ಭಾರತ ಮಟ್ಟದಲ್ಲೂ ಕೂಡ ಹೋಗ್ಬೋದು, ಇಲ್ಲ ಮಿನಿಸ್ಟರ್ಗಳ ಮನೆ ಮುಂದೆ ಕೂಡ ನಾವು ಮುತ್ತಿಗೆ ಹಾಕ್ಬೋದು. ಅದಕ್ಕೆ ಈ ಒಂದು ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀವಿ. ಇಂದ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮ್ಮ ಬೇಡಿಕೆಗೆ ಸ್ಪಂದಿಸಿದ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ನಾವು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಲಕ್ಷ ಲಕ್ಷ ಗಂಟ್ಲೆ ಎಲ್ಲ ಕಾರ್ಯಕರ್ತೆ ಸಹಾಯಕರು ಅವರ ಮನೆಗಳ ಮುಂದೆ ಮುತ್ತಿಗೆ ಹಾಕೇ ಹಾಕ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಈ ಒಂದು ಹೋರಾಟದ ಮುಖಾಂತರ.